ಕರ್ನಾಟಕ ರಾಜ್ಯ ಪೊಲೀಸ್ ಆ್ಯಪ್ ನಿಮ್ಮ ಮೊಬೈಲ್ನಲ್ಲಿ ಇದ್ದರೆ ಸಾಕು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸಾರ್ವಜನಿಕರಿಗಾಗಿ ರಾಜ್ಯ ಸರ್ಕಾರ ನೀಡುವ ಪ್ರಮುಖ ಜವಾಬ್ದಾರಿಗಳಲ್ಲಿ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು ಪ್ರಮುಖ ಹಾಗೂ ಆದ್ಯ ಕರ್ತವ್ಯವಾಗಿದೆ. ಅಂತಹ ಒಂದು ಸಂಸ್ಥೆಯ ಕುರಿತು ಇವತ್ತಿನ ಈ ವಿಡಿಯೋ. ನಾವು PoliceStation ಮೆಟ್ಟಿಲೇರುವುದು ಎಂದರೆ ಒಂದು ರೀತಿ ಸಂಕೋಚದ ಮನೋಭಾವವೆಂಬಂತೆ ಸದ್ಯದ ಮನಸ್ಥಿತಿ. ಅಲ್ಲದೆ ಏನಾದರೂ ವಸ್ತುಗಳನ್ನು ಕಳೆದುಕೊಂಡಾಗ ಅಥವಾ ಕಳ್ಳತನ ಆದಾಗ ಅಥವಾ ಏನಾದರೂ ಗಲಭೆಗಳುಂಟಾದಾಗ ಏನು ಮಾಡಬೇಕು ಎಂಬುದನ್ನು ತಿಳಿಯದೆ ಕಂಗಾಲಾಗುತ್ತೇವೆ. ಅಲ್ಲದೆ ಯಾವ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಬೇಕು, ಯಾರಿಗೆ ಇದನ್ನು ತಿಳಿಸಬೇಕು ಎಂದು ಗಲಿಬಿಲಿಗೊಳಗಾಗುತ್ತೇವೆ. ಅದಕ್ಕಾಗಿ ಈ ಒಂದು ಪರಿಸ್ಥಿತಿಯನ್ನು ನಿಭಾಯಿಸಿಕೊಳ್ಳಲು ಈ ವಿಡಿಯೋ ಪ್ರತಿಯೊಬ್ಬರು ನೋಡಲೇಬೇಕು. ನಿಮಗೆಲ್ಲ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಅಥವಾ Karnataka State Police K S P U ರಾಜ್ಯದ ಕಾನೂನು ಜಾರಿ ಸಂಸ್ಥೆಯಾಗಿದೆ. ಜನರು ಮತ್ತು ಆಸ್ತಿಯನ್ನು ಸಂರಕ್ಷಿಸುವ, ಸಾರ್ವಜನಿಕ ಸುವ್ಯವಸ್ಥೆಯನ್ನು ಕಾಪಾಡುವ ಹಾಗೂ ಕಾನೂನನ್ನು ಜಾರಿಗೊಳಿಸುವ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಆದರೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಈ ವ್ಯವಸ್ಥೆಯಿಂದ ಸೇವೆಯನ್ನು ಪಡೆದುಕೊಳ್ಳಲು ಮಾಹಿತಿ ಕೊರತೆಯಿಂದ ಹೇಗೆ ಪಡೆಯಬೇಕು ಎಂಬುದನ್ನು ತಿಳಿಯದೆ ಎಡವುತ್ತೇವೆ. ಹಾಗಾಗಿ ಈ ಆ್ಯಪ್ ಅನ್ನು ನಿಮ್ಮ ಮೊಬೈಲ್ನಲ್ಲಿ ಹಾಕಿಕೊಳ್ಳಿ ಮತ್ತು ಎಲ್ಲ ಸೇವೆಯನ್ನು ತ್ವರಿತಗತಿಯಲ್ಲಿ ಸರಳವಾಗಿ ವ್ಯವಸ್ಥಿತವಾಗಿ ಮೊಬೈಲ್ನಲ್ಲೇ ಪಡೆಯಬಹುದು. ಹೌದು, ಕನ್ನಡಿಗರಿಗೆ ಅನುಕೂಲವಾಗುವಂತೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಇಂಗ್ಲಿಷ್ನಲ್ಲೂ ಬಳಕೆದಾರರು ಸೇವೆಯನ್ನು ಪಡೆಯಬಹುದು. ಇದೊಂದು ಸ್ಮಾರ್ಟ್ ಹಾಗೂ ಜನಸ್ನೇಹಿ ಸರಳವಾದ ವ್ಯವಸ್ಥೆಯಾಗಿದೆ. ಇದು ಕರ್ನಾಟಕ ಸರ್ಕಾರದ ವ್ಯವಸ್ಥೆಯ ಅಧಿಕೃತ ಅಪ್ಲಿಕೇಶನ್ ಆಗಿದೆ. Karnataka State Police K S P ಆ್ಯಪ್ನ ವೈಶಿಷ್ಟ್ಯಗಳು: ತುರ್ತು ಎಚ್ಚರಿಕೆಗಳಿಗಾಗಿ ಎಸ್ಒಎಸ್ ಅನ್ನು ಹೊಂದಿದೆ. ಹೌದು, ಕೆಎಸ್ಪಿ ಆ್ಯಪ್ನಲ್ಲಿ save our souls S O S button ಅನ್ನು ಹೊಂದಿದ್ದು, ಬಳಕೆದಾರರು ತುರ್ತು ಸಂದರ್ಭದಲ್ಲಿ ತಮ್ಮ ವಿಶ್ವಾಸಾರ್ಹ ಸಂಪರ್ಕಗಳಿಗೆ ಎಸ್ಎಂಎಸ್ ಕಳುಹಿಸಲು ಅನುವು ಮಾಡಿಕೊಡುತ್ತದೆ. ಎರಡನೆಯದು ಲೊಕೇಶನ್ ಶೇರಿಂಗ್. ಬಳಕೆದಾರರ ಫೋನ್ನಲ್ಲಿ ಜಿಪಿಎಸ್ ಆನ್ನಲ್ಲಿ ಇದ್ದಿದ್ದರೆ ಕೆಎಸ್ಪಿ ಆ್ಯಪ್ ವಿಶ್ವಾಸಾರ್ಹ ಸಂಪರ್ಕಗಳೊಂದಿಗೆ ಅವರ ಸ್ಥಳವನ್ನು ಅಥವಾ ಲೊಕೇಶನ್ ಅನ್ನು ಹಂಚಿಕೊಳ್ಳಲು ಅವಕಾಶ ನೀಡುತ್ತದೆ. ಹತ್ತಿರದ ಪೊಲೀಸ್ ಠಾಣೆ ಮಾಹಿತಿ. ಕೆಎಸ್ಪಿ ಆ್ಯಪ್ನಲ್ಲಿ ನಿಮಗೆ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯ ಕುರಿತ ಮಾಹಿತಿ ಅಂದರೆ ಸಂಪರ್ಕ ಸಂಖ್ಯೆ, ವಿಳಾಸ ಇತ್ಯಾದಿ ನೀವೆಲ್ಲಿದ್ದೀರಾ ಅದಕ್ಕೆ ಪೂರಕವಾಗಿ ತೋರಿಸುವುದು. ಆ ಮೂಲಕ ನೀವು ಯಾವ PoliceStation ವ್ಯಾಪ್ತಿಗೆ ಬರುತ್ತೀರಿ ಹಾಗೂ ಸಂಪರ್ಕಿಸಲು ಪೂರಕವಾದ ಮಾಹಿತಿ ದೊರೆತಂತಾಗುವುದು. ನಾನ್ ಎಮರ್ಜೆನ್ಸಿ ರಿಪೋರ್ಟಿಂಗ್ ಅಥವಾ ತುರ್ತು ರಹಿತ ಸನ್ನಿವೇಶಗಳ ವರದಿ ಮಾಡಬಹುದು. ಹೌದು, ಬಳಕೆದಾರರು ಫೋಟೋಗಳು, ವಿಡಿಯೋಗಳು, ದಾಖಲೆಗಳು ಹಾಗೂ ಆಡಿಯೋ ಫೈಲ್ಗಳು ಸೇರಿದಂತೆ ತುರ್ತು ರಹಿತ ಘಟನೆಗಳನ್ನು ಪೊಲೀಸರಿಗೆ ಆಪ್ ಮೂಲಕ ಈಸಿಯಾಗಿ ವರದಿ ಮಾಡಬಹುದು. ಐದನೇದು, ಕಾಣೆಯಾದ ವ್ಯಕ್ತಿಗಳ ಹುಡುಕಾಟ ಮಾಡಬಹುದು. ಬಳಕೆದಾರರು ಈ ಆಪ್ನ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ವರದಿಯಾದ ಕಾಣೆಯಾದ ವ್ಯಕ್ತಿಗಳನ್ನು ಹುಡುಕಬಹುದು. ಆ ಮೂಲಕ ಕಾಣೆಯಾದವರ ಬಗ್ಗೆ ಮಾಹಿತಿ ತಿಳಿಯಬಹುದು. ಆರನೆಯದು, ಕಳೆದು ಹೋದ ವಸ್ತುಗಳ ನೋಂದಣಿ ಮಾಡಬಹುದು. ಬಳಕೆದಾರರು ಈ ಆಪ್ನಲ್ಲಿರುವ ಇ ಲಾಸ್ಟ್ ರಿಪೋರ್ಟ್ ಸೇವೆಯನ್ನು ಬಳಸಿಕೊಂಡು ಕಳೆದು ಹೋದ ಯಾವುದೇ ವಸ್ತುಗಳು ಅಥವಾ ದಾಖಲೆಗಳನ್ನು ಹುಡುಕಿಕೊಳ್ಳಲು ನೋಂದಣಿ ಮಾಡಬಹುದು. ಬಳಕೆದಾರರು PoliceStation ಹಾಗೂ FIR ನಂಬರ್ ಮುಖಾಂತರ FIR ಕಾಪಿಗಳನ್ನು ನೋಡಬಹುದು ಮತ್ತು ಪಿಡಿಎಫ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಕಳೆದು ಹೋದ ವಾಹನಗಳನ್ನು ಹುಡುಕಬಹುದು. ಭಾರತದಾದ್ಯಂತ ಕಳ್ಳತನವಾಗಿರುವ ವಾಹನಗಳ ಮಾಹಿತಿಯನ್ನು ಸ್ಟೋಲನ್ ವೆಹಿಕಲ್ ಸರ್ಚ್ ಮುಖಾಂತರ ತಿಳಿಯಬಹುದಾಗಿದೆ. ಆ ಮೂಲಕ ಸೆಕೆಂಡ್ ಹ್ಯಾಂಡ್ ವಾಹನ ಖರೀದಿದಾರರಿಗೆ ದೊಡ್ಡ ಹೆಲ್ಪ್ ಆಗುವುದು. ಇನ್ ಕೇಸ್ ಕಳ್ಳತನ ಮಾಡಿರುವ ವಾಹನ ಆಗಿದ್ದರೆ ತಕ್ಷಣ ತಿಳಿಯುವುದು.
ಮತ್ತು.
ಅಂತ ವೆಹಿಕಲ್ ಖರೀದಿ ಆಗದಂತೆ ತಡೆಯಲು ಅವಕಾಶ. ಇನ್ಸ್ಟೆಂಟ್ ಪೊಲೀಸ್ ನೋಟಿಫಿಕೇಶನ್ ಬಗ್ಗೆ ತಿಳಿಯಲು ಅವಕಾಶ ಒದಗಿಸುವುದು. ಅಂದರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಪೊಲೀಸರು ನೀಡಿರುವ ಅಲರ್ಟ್ ಅನ್ನು ನೋಡಿ ಆ ಪ್ರಕಾರ ನಡೆದುಕೊಳ್ಳಲು ಉಪಯೋಗವಾಗುವುದು. ಪೊಲೀಸ್ ವ್ಯವಸ್ಥೆಯ ಅಧಿಕೃತ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಟ್ವಿಟರ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇತ್ಯಾದಿಗಳನ್ನು ನೋಡಿ ಅಪ್ಡೇಟೆಡ್ ಇರಬಹುದು.
ಅಲ್ಲದೆ ನಾಗರಿಕ ಸೇವೆಗಳಿಗಾಗಿ.
ಪೋರ್ಟಲ್ ಅಥವಾ ಕರ್ನಾಟಕ ರಾಜ್ಯ ಪೊಲೀಸ್ ವ್ಯವಸ್ಥೆಯ ಅಧಿಕೃತ ವೆಬ್ಸೈಟ್ ಅನ್ನು ನೋಡಬಹುದಾಗಿದೆ. ಹೀಗೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ, ಅಂದರೆ ವಸ್ತುಗಳು ಕಳೆದಾಗ, ಧಾವಂತಗಳು ನಡೆದಾಗ ಹಾಗೂ ನಮ್ಮ ಭದ್ರತೆಗೆ ಸಂಬಂಧಿಸಿದ ಸಹಾಯ ಬೇಕಾದಾಗ Karnataka State Police App ಬಹಳಷ್ಟು ಸಹಾಯಕ. ಅಂತಹ ಒಂದು
ಬಹುಪಯೋಗಿ ಆ್ಯಪ್ ನಮ್ಮೆಲ್ಲರ ಮೊಬೈಲ್ನಲ್ಲಿ ಇದೆಯೇ ಎಂದು ಖಚಿತಪಡಿಸಿಕೊಳ್ಳುವ ಮತ್ತು ತಕ್ಷಣದ ಸೇವೆಯನ್ನು ಪೊಲೀಸ್ ಇಲಾಖೆಯಿಂದ ಪಡೆಯುವ ಅಂತಹ ಆ್ಯಪ್ ಬಳಕೆಯನ್ನು ಪ್ರಾಯೋಗಿಕವಾಗಿ ನೋಡಲು ಮೊದಲಿಗೆ ನೀವೆಲ್ಲರೂ KSP App ಬಗ್ಗೆ ತಿಳಿಯುವುದರ ಜೊತೆಗೆ ನಿಮ್ಮ ಮೊಬೈಲ್ ಕಳೆದು ಹೋದಾಗ the Central Equipment Identity Register C E I R ಅಥವಾ ಕೇಂದ್ರ ಸಲಕರಣೆಗಳ ಗುರುತಿನ ನೋಂದಣಿ ಪೋರ್ಟಲ್ ಬಗ್ಗೆನೂ ನೀವು ತಿಳಿದುಕೊಂಡರೆ ಈಸಿಯಾಗಿ ನಿಮ್ಮ ಮೊಬೈಲನ್ನು ಹುಡುಕಲು ಹಾಗೂ ಮಾಹಿತಿ ದುರುಪಯೋಗ ಆಗದಂತೆ ತಡೆಯಲು ಸಹಾಯಕ. ಈ ಒಂದು ಪೋರ್ಟಲ್ ಭಾರತದಲ್ಲಿ ಮೊಬೈಲ್ ಸಾಧನಗಳನ್ನು ಟ್ರ್ಯಾಕ್ ಮಾಡಲು ಮತ್ತು ನಿರ್ವಹಿಸಲು ಸಹಾಯ ಮಾಡುವ ಒಂದು ಸರ್ಕಾರಿ ಸೇವೆಯಾಗಿದೆ. ಒಂದು ವೇಳೆ ವಸ್ತುಗಳು ಅಂದರೆ ಮೊಬೈಲ್ ಕಳೆದು ಹೋದಾಗ ಅಥವಾ ಕಳ್ಳತನವಾಗಿರುವ ಮೊಬೈಲ್ ವರದಿ ಮಾಡುವ ಹಾಗೂ ಮಾಹಿತಿ ದುರುಪಯೋಗವಾಗದಂತೆ ತಡೆಯಲು ಬ್ಲಾಕ್ ಮಾಡುವ ಅಥವಾ ಅನ್ಬ್ಲಾಕ್ ಮಾಡಲು ಸಹಾಯ ಮಾಡುವ ಪ್ರಮುಖ ವ್ಯವಸ್ಥೆ ಇದಾಗಿದೆ. ಅಲ್ಲದೆ ನೀವು ನಿಮ್ಮ ಮೊಬೈಲ್ ಕಳೆದು ಹೋಗಿದೆ ಎಂದು ಕಂಪ್ಲೇಂಟ್ ಮಾಡುವಾಗಲೂ KSP ಆ್ಯಪ್ನಲ್ಲಿ CEIR ಈ ರೆಫರೆನ್ಸ್ ಸಂಖ್ಯೆ ನಮೂದಿಸುವುದು ಕಡ್ಡಾಯವಾಗಿದೆ. ಹಾಗಾಗಿ ಈ ಪೋರ್ಟಲ್ನಲ್ಲಿ ವರದಿ ಮಾಡುವುದು ಕಡ್ಡಾಯ. ಅಲ್ಲದೆ ಸೆಕೆಂಡ್ ಹ್ಯಾಂಡ್ ಫೋನ್ಗಳ ಕುರಿತು ಮಾಹಿತಿಯನ್ನು ಒದಗಿಸುವುದು. CEIR ಪೋರ್ಟಲ್ ಮೂಲಕ ಕಳೆದು ಹೋದ ಅಥವಾ ಕಳ್ಳತನವಾಗಿರುವ ಫೋನ್ಗಳನ್ನು ಹೇಗೆ ಹುಡುಕುವುದು ಎಂಬ ಬಗ್ಗೆ ತಿಳಿಯುವ. ಅದಕ್ಕೂ ಮುಂಚೆ ನಿಮಗೆ ನೆನಪಿರಲಿ, ಈ ಒಂದು ಪೋರ್ಟಲ್ ಭಾರತದ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಭ್ಯವಿದೆ.
ಇಪ್ಪತ್ತೇಳು.
CEIR ಪೋರ್ಟಲ್ ಮೊಬೈಲ್ನ ಇಂಟರ್ನ್ಯಾಷನಲ್ ಮೊಬೈಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ಅಥವಾ I M E I number ಮುಖಾಂತರ ಟ್ರ್ಯಾಕ್ ಮಾಡುವ ಮುಖಾಂತರ ಸ ಕಾರ್ಯನಿರ್ವಹಿಸುತ್ತದೆ. ಬಳಕೆದಾರರು ಕಳೆದುಹೋದ ಅಥವಾ ಕಳ್ಳತನವಾದ ಮೊಬೈಲನ್ನು CEIR ಪೋರ್ಟಲ್ನಲ್ಲಿ ವರದಿ ಮಾಡಿದಾಗ CEIR ಪೋರ್ಟಲ್ನ ಎಲ್ಲ ನೆಟ್ವರ್ಕ್ಗಳಲ್ಲಿ ಮೊಬೈಲ್ನ I M E I ಸಂಖ್ಯೆಯನ್ನು ಬ್ಲಾಕ್ ಮಾಡುತ್ತದೆ. ಆ ಮೂಲಕ ನಿಮ್ಮ ಮೊಬೈಲ್ ಭಾರತದಾದ್ಯಂತ ಎಲ್ಲಿಯೂ ಯಾರೂ ಕೂಡ ಬಳಸದಂತಾಗುವುದು. ಮಾಹಿತಿ ದುರುಪಯೋಗವಾಗುವುದಿಲ್ಲ.
ಪೊಲೀಸರಂತಹ ಅಧಿಕಾರಿಗಳಿಗೆ ಮೊಬೈಲನ್ನು ಪತ್ತೆ ಹಚ್ಚಲು ಅನುಕೂಲವಾಗುವುದು. ಹೀಗೆ ನಾನೊಬ್ಬ ಜನಸಾಮಾನ್ಯ ನನ್ನ ಅಥವಾ ನನ್ನವರ ಮೊಬೈಲ್ ಕಳೆದು ಹೋದಾಗ ಅಥವಾ ಕಳ್ಳತನವಾದಾಗ ಮೊಬೈಲ್ ಬಗ್ಗೆ KSP App ಮೂಲಕ ದೂರು ನೀಡಿ, ಇಲ್ಲ ಸ್ಟೇಷನ್ಗೆ ಹೋಗಿ ದೂರು ನೀಡಿ. ನಂತರ ಕಳೆದು ಹೋದ ಮೊಬೈಲ್ I M E I ಸಂಖ್ಯೆಯನ್ನು ತೆಗೆದುಕೊಂಡು CEIR ಪೋರ್ಟಲ್ಗೆ ಹೋಗಿ Block Stolen ಅಥವಾ ಲಾಸ್ಟ್ ಮೊಬೈಲ್ ಟ್ಯಾಬ್ ಅನ್ನು ಕ್ಲಿಕ್ ಮಾಡಿ ಸಂಪೂರ್ಣ ಮಾಹಿತಿ ಸಲ್ಲಿಸಿ ವರದಿ ಮಾಡಿ. ತದನಂತರ ಪೊಲೀಸರು ಆದಷ್ಟು ಬೇಗ ನಿಮ್ಮ ಮೊಬೈಲ್ ಹುಡುಕಿಕೊಡುವರು. ಅಲ್ಲದೆ ನಿಮ್ಮ ಸಾಧನದ ದುರ್ಬಳಕೆಯಾಗದಂತೆ ತಡೆಯಬಹುದಾಗಿದೆ. ಅಲ್ಲದೆ CEIR ಪೋರ್ಟಲ್ ಅನ್ನು ಕಳೆದು ಹೋದ ಫೈಲ್ ದೊರಕಿದಾಗ ಅನ್ಬ್ಲಾಕ್ ಕೂಡ ಇಲ್ಲೇ ಮಾಡಬಹುದಾಗಿದೆ. ಮತ್ತೆ ಇತರೆ ಸೆಕೆಂಡ್ ಹ್ಯಾಂಡ್ ಫೋನ್ಗಳ ಮಾಹಿತಿಯೂ ಕೂಡ ನಿಮಗಿಲ್ಲಿ ಸಿಗುವುದರಿಂದ ಕಳ್ಳತನವಾಗಿರುವ ಫೋನ್ಗಳ ಖರೀದಿಯಾಗದಂತೆ ನೋಡಿಕೊಳ್ಳಬಹುದಾಗಿದೆ. ಈಗ ಪ್ರಾಯೋಗಿಕವಾಗಿ CEIR ಪೋರ್ಟಲ್ನಲ್ಲಿ ಹೇಗೆ ವರದಿ ಮಾಡುವುದು ಎಂಬ ಬಗ್ಗೆ ತಿಳಿಯುವ.
ಮೊದಲಿಗೆ ಪ್ಲೇಸ್ಟೋರ್ಗೆ ಹೋಗಬೇಕು. ಆಲ್ರೆಡಿ ಹೇಳಿದ್ವಿ ಅದ್ರ ಬಗ್ಗೆ. ಕ್ವಿಕ್ಕಾಗಿ ಎಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳುವಂಥದ್ದು. K S P app search ಕೊಟ್ಟು ಓಪನ್ ಅಂತ ಕೊಡಿ. K S P app open ಮಾಡಿದಾಗ ಈ ರೀತಿ ಕಾಣಿಸುತ್ತೆ ಸ್ಕ್ರೀನು. ಮೊಬೈಲ್ ನಂಬರ್ ಎಂಟರ್ ಮಾಡಬೇಕು. ಹೋಮ್ ಡಿಸ್ಟಿಕ್, ಲ್ಯಾಂಗ್ವೇಜ್ ಯಾವ್ದು ಬೇಕಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷ್ ಅಥವಾ ಕನ್ನಡ ಯಾವುದಾದ್ರೂ. ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ಒ ಟಿ ಪಿ ಬರುತ್ತೆ, ಅದನ್ನ ಎಂಟರ್ ಮಾಡಿ. ಒ ಟಿ ಪಿ ವೆರಿಫಿಕೇಷನ್ ಮುಖಾಂತರ ಲೊಕೇಶನ್ ಅಲೋ ಮಾಡಬೇಕಾಗತ್ತೆ. ಈ ಥರ ಓಪನ್ ಆಗುತ್ತೆ ವಿಂಡೋಸ್ ಸ್ಕ್ರೀನ್. ಮೊದಲಿಗೆ ಪ್ರೊಫೈಲಲ್ಲಿ ಏನಿದೆ ಅದನ್ನ ಇನ್ಫಾರ್ಮೇಷನ್ ಅಪ್ಡೇಟ್ ಮಾಡ್ಕೊಳ್ಳಿ. ಹೋಮ್ ಡಿಸ್ಟಿಕ್ ಬಂದಿದೆ, ಇಮೇಲ್, ಜೆಂಡರ್, ಪರ್ಮನೆಂಟ್ ಅಡ್ರೆಸ್, ಆವಾಗ ಪ್ರೊಫೈಲ್ ಅಪ್ಡೇಟ್ ಆಗುತ್ತೆ. ಈ ಇನ್ಫಾರ್ಮೇಷನ್ ಕೂಡ ಮುಖ್ಯ. ಜೊತೆಗೆ ಇಲ್ಲಿ ಕಾಣಿಸ್ತಿರೋ ಎಸ್ ಒ ಎಸ್ ಈ ಹಿಂದೆ ಮಾತನಾಡಿದ್ದೇವೆ ಇದರ ಬಗ್ಗೆ. ಇದು ಲ್ಯಾಂಗ್ವೇಜ್ ಇರುವಂಥದ್ದು ಕನ್ನಡ ಬೇಕಾದರೆ ಮಾಡ್ಕೋಬೋದು. ಎಸ್ ಒ ಎಸ್ ಅಂದರೆ ನಮಗೆ ಎಮರ್ಜೆನ್ಸಿ ಸಿಚುವೇಷನಲ್ಲಿ ಯಾರಿಗೆ ನೋಟಿಫೈ ಮಾಡಬೇಕು ಅವರವರ ಕಾಂಟ್ಯಾಕ್ಟ್ಗಳನ್ನು ಇಲ್ಲಿ ಆ್ಯಡ್ ಮಾಡುವಂಥದ್ದು. ಹೆಸರು, ಮೊಬೈಲ್ ನಂಬರ್, ಅವರು ನಮಗೆ ಏನಾಗಬೇಕು ರಿಲೇಷನ್ಶಿಪ್ಪಲ್ಲಿ ಏನಾದರೂ ಸ್ಪೆಷಲ್ ನೋಟ್ ಬರೆಯೋದಿದ್ದರೆ ಬರಿಬಹುದು. ಮತ್ತು ಅವರ ಫೋಟೋ ಹಾಕಬೇಕಾಗುತ್ತೆ ಐಡೆಂಟಿಫೈ ಮಾಡಲಿಕ್ಕೆ. ಇದೇ ರೀತಿ ಐದಾರು ನಂಬರನ್ನು ಆ್ಯಡ್ ಮಾಡಬಹುದು. ಸೊ ಎಮರ್ಜೆನ್ಸಿ ಆಕ್ಸಿಡೆಂಟ್ ಕಷ್ಟದಲ್ಲಿದ್ದಾಗ ಆ ಮೆಸೇಜ್ ಅವರಿಗೆ ಹೋಗುತ್ತೆ, ಕ್ವಿಕ್ಕಾಗಿ ಅಲರ್ಟ್ ಆಗುತ್ತೆ. ಇಲ್ಲಿ ನೋಡಬಹುದು ನಿಮಗೆ ನಿಯರೆಸ್ಟ್ PoliceStation ಯಾವುದು ಬರುತ್ತೆ, ಜುರಿಸ್ಡಿಕ್ಷನ್ ಒಳಗಡೆ ಬರುತ್ತದೆ ಅನ್ನೋದನ್ನು ಆಟೋಮೆಟಿಕ್ಕಾಗಿ ಕಾಣಿಸ್ತದೆ.
ನಾವು ಎಷ್ಟೋ ಸಂದರ್ಭಗಳಲ್ಲಿ ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕಾಲ್ ಮಾಡಬೇಕು ಅಂದ್ಕೊತಿರ್ತೀವಿ, ಆದರೆ ಇದರಲ್ಲಿ ಗೊತ್ತಾಗ್ತದೆ. ಇನ್ಸಿಡೆಂಟ್ ಎಲ್ಲಿ ಆಗಿದೆ ಅಂತ ಗೊತ್ತಾಗ್ತದೆ. ಎಲ್ಲ ಸರ್ವಿಸ್ ಇನ್ಫಾರ್ಮೇಷನ್ ಅವೈಲೇಬಲ್ ಇರುತ್ತದೆ. ಒಂದೊಂದಾಗಿ ನೋಡ್ಕೊಳ್ತಾ ಹೋಗಬೇಕು. ಮೊದಲನೇದು ರಿಪೋರ್ಟ್ ಇನ್ಸಿಡೆಂಟ್. ರಿಪೋರ್ಟ್ ಇನ್ಸಿಡೆಂಟ್ ಒಂದು ಒನ್ ಒನ್ ಟೂಗೆ ಡೈರೆಕ್ಟ್ ಫೋನ್ ಮಾಡಬಹುದು. ಇಲ್ಲ ಅಂದರೆ ಏನಾದರೂ ಅಚಾತುರ್ಯ, ಕಳ್ಳತನ ಏನಾದರೂ ನಡೆದಾಗ ಅದನ್ನು ಇಲ್ಲೇ ನೀವು F I R file ರೀತಿಲಿ ಮಾಡಬಹುದು, ಇನ್ಫಾರ್ಮೇಷನ್ ಹಾಕ್ಬೋದು. ಸ್ಟೇಷನ್ಗೆ ಇನ್ಸಿಡೆಂಟ್ ಅಡ್ರೆಸ್ ಹಾಕಬೇಕು. ಆಲ್ರೆಡಿ ಹಾಕಿದರೆ ಮೈ ರಿಪೋರ್ಟಲ್ಲಿ ಕಾಣಿಸ್ತಾ ಇರ್ತದೆ. ಇದು ಲಾಸ್ಟ್ ರಿಪೋರ್ಟ್. ಏನಾದರೂ ವಸ್ತುಗಳನ್ನು ಕಳೆದುಕೊಂಡ್ರೆ ಈ ಲಾಸ್ಟ್ ರಿಪೋರ್ಟಲ್ಲಿ ಮಾಡಬೇಕಾಗುತ್ತೆ. ರಿಪೋರ್ಟ್ ಕೂಡ ಇಂಪಾರ್ಟೆಂಟ್. ಹೆಸರು complete, address, district, mobile number, email, article select ಮಾಡಬೇಕಾಗುತ್ತೆ. ಅದು cheque, debit, PAN card, mobile, passport, ration card ಏನಿರುತ್ತೆ ಎಲ್ಲ ಡಿಸ್ಕ್ರಿಪ್ಷನ್ ಬರೆದು ಆ್ಯಡ್ ಮಾಡಬೇಕಾಗುತ್ತೆ. ಎಲ್ಲಿ ಕಳೆದು ಹೋಯಿತು, ಪ್ಲೇಸ್, ಡೇಟ್, ಯಾವ ಸಮಯದಲ್ಲಿ ಆಗಿರುವಂಥದ್ದು, ಅದರ ಬಗ್ಗೆ ಫ್ಯಾಕ್ಟ್ ಬರೆದು ಸಬ್ಮಿಟ್ ಮಾಡಿದರೆ ಆಟೋಮೆಟಿಕ್ಕಾಗಿ ಈ ಲಾಸ್ಟ್ ರಿಪೋರ್ಟ್ ಜನ್ರೇಟ್ ಆಗುತ್ತೆ. ಇದು PoliceStation ಬಗ್ಗೆ ಇರುವಂತಹ ಮಾಹಿತಿ. ಹೀಗೆ ಸರ್ಚ್ ಮಾಡಿದರೆ ಯಾವ PoliceStation ವ್ಯಾಪ್ತಿಗೆ ಬರ್ತದೆ ಅಂತ ಕಾಣಿಸ್ತದೆ. ಇದು ಎಮರ್ಜೆನ್ಸಿ ಹೆಲ್ಪ್ಲೈನ್ ಅಂತ ಮಾತಾಡ್ತೀವಿ, ಅವುಗಳನ್ನು ಇಲ್ಲಿ ನೋಡಿಕೊಂಡು ತಕ್ಷಣಕ್ಕೆ ಕರೆ ಮಾಡಬಹುದು. ಕಾಂಟ್ಯಾಕ್ಟ್ಸ್ ಕೂಡ ಇಲ್ಲೇ ಇರುತ್ತೆ, ಒಮ್ಮೆ ನೋಡ್ಕೊಳ್ಳಿ. KarnatakaStatePolice ಬಗ್ಗೆ ಮಾಹಿತಿ ತಿಳಿಯಬೇಕಿದ್ರೆ ಅಥೆಂಟಿಕೇಷನ್ ಇನ್ಫಾರ್ಮೇಷನ್, ಅಧಿಕೃತ ಮಾಹಿತಿ ಇದರಲ್ಲಿ ಸಿಗುತ್ತೆ. ಇದು ಯಾವುದೇ ಫಾಲ್ಸ್ ಇನ್ಫಾರ್ಮೇಷನ್ ಅಲ್ಲ, ನೀವು ಅದರ ಬಗ್ಗೆ ಅಪ್ಡೇಟಲ್ಲಿ ನೋಡ್ಕೋಬಹುದು. ಪ್ರತಿಯೊಂದು ಮಾಹಿತಿ ಇರುತ್ತೆ ಇಲ್ಲಿ. ನ್ಯೂಸ್ ಪಬ್ಲಿಷ್ ಆಗಿರುವಂಥದ್ದು, ಯಾವುದಕ್ಕೆ ಸಂಬಂಧಪಟ್ಟಿರುವಂಥದ್ದು, ಪತ್ರಿಕೆ ಪ್ರಕಟಣೆಗಳಲ್ಲಿ Government of Karnataka State Police ಕೊಟ್ಟಿರುವಂಥದ್ದೆಲ್ಲ ಇದರಲ್ಲಿ ಇರುತ್ತೆ. ತಾವು ನೋಡಿ ಅಪ್ಡೇಟ್ ಆಗಿ ಇರ್ಬೋದು. ಇದು ಪೊಲೀಸ್ ಮಿತ್ರ ಅಂತ, ಇದ್ರ ಬಗ್ಗೆ ನೋಡ್ಕೋಬಹುದು. ಯಾವ PoliceStation ಅಂತ ಸರ್ಚನ್ನು ಇದರಲ್ಲಿ ನೋಡ್ಕೋಬಹುದು. ಅದರ ಜೊತೆಗೆ ನಮ್ಮದು ಯಾವ PoliceStation ವ್ಯಾಪ್ತಿಗೆ ಬರ್ತದೆ ಅಂತ ಇಲ್ಲಿ ಸರ್ಚ್ ಮಾಡ್ಕೋಬೋದು. ಮತ್ತು F I R ಕಾಪಿನ ನೋಡಬೇಕಿದ್ರೆ F I R number ಹಾಕಬೇಕು. ಇಲ್ಲಿ ಕಾಣಿಸ್ತದೆ F I R number. ಇದೆಲ್ಲ ಫಿಲಪ್ ಮಾಡಿದ ನಂತರ ಸಬ್ಮಿಟ್ ಅಂತ ಕೊಡಬೇಕು, ಕಾಣಿಸ್ತದೆ.
ಇದು ಯಾರಾದರೂ ಪರ್ಸನ್ ಮಿಸ್ ಆಗಿದ್ದರೆ, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಮಿಸ್ ಆಗಿದ್ದರೆ ಇಲ್ಲಿ ಡೀಟೇಲ್ಸ್ ಹಾಕ್ಬೋದು. ಹೀಗೆ ಟ್ರಾಫಿಕ್ ಫೈನ್ಸ್ ಇದ್ದರೆ ಇಲ್ಲಿ ನೋಡ್ಕೋಬೋದು. ಟ್ರಾಫಿಕ್ ಫೈನ್ಸ್ ಇದ್ದರೆ ಇಲ್ಲಿ ನೋಡ್ಕೋಬೋದು ಮತ್ತು ಪೇಮೆಂಟ್ ಕೂಡ ಮಾಡ್ಕೋಬೋದು. ಪೇಮೆಂಟ್ ಮಾಡಬೇಕಿದ್ರೆ ಮೊದಲು "Please update your name in profile before paying fines" ಅಂತ ಇದೆ. ಇಲ್ಲಿ ಪ್ರೊಫೈಲೆಲ್ಲ ಅಪ್ಡೇಟ್ ಮಾಡ್ಕೊಳ್ಳಿ, ಇನ್ಫಾರ್ಮೇಷನ್ ಎಲ್ಲ ಹಾಕ್ಕೊಳ್ಳಿ. ಯೂಸರ್ ಪ್ರೊಫೈಲ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಕಾಣಿಸ್ತಾ ಇದೆ. ರಿಪೋರ್ಟ್ ಡೀಟೇಲ್ಸ್ ಸರ್ಚ್, ಇಲ್ಲೆಲ್ಲ ಸರ್ಚ್ ಮಾಡ್ಕೋಬೋದು. ಎಕ್ಸಿಟ್ ಆ್ಯಪ್ ಅಂತ, C E I R ಅಂತ ಟೈಪ್ ಮಾಡಿ. ಸ್ಕ್ರೀನ್ ಹೀಗೆ ಕಾಣಿಸ್ತದೆ. ಅಂದರೆ ಮೊಬೈಲ್ ಕಳೆದೋದಾಗ ಬೇಗ ಅದನ್ನು ಬ್ಲಾಕ್ ಮಾಡಿಸ್ಬೇಕಂದ್ರೆ ಇಲ್ಲಿ ಬ್ಲಾಕ್ ಮಾಡಿಸ್ಬೋದು, ಅನ್ಬ್ಲಾಕ್ ಮಾಡಿಸ್ಬೋದು. ಅನ್ಬ್ಲಾಕ್ ಅಂದರೆ ಮೊಬೈಲ್ ಸಿಕ್ಕಿದ ತಕ್ಷಣ ಇದೇ ಆ್ಯಪ್ಗೆ ಬಂದು ಅದನ್ನ ಅನ್ಬ್ಲಾಕ್ ಮಾಡಿಸ್ಬೇಕು. ಮೊಬೈಲ್ ಬ್ಲಾಕ್ ಮಾಡೋದು, mobile traced, I M E I number ಅಂದರೆ International Mobile Equipment Identity I M E I number ಮುಖಾಂತರ ಟ್ರ್ಯಾಕ್ ಮಾಡುವ ಮುಖಾಂತರ ಕಾರ್ಯನಿರ್ವಹಿಸ್ತದೆ. ಇದು ಬ್ಲಾಕ್ ಮಾಡಿಸೋದು. ಲಾಸ್ಟ್ ಮೊಬೈಲ್ ಅಂತ ಇದೆಯಲ್ಲ, ಈ ಥರ ಸ್ಕ್ರೀನ್ ಕಾಣಿಸ್ತದೆ. ಮೊಬೈಲ್ ನಂಬರ್ ಒನ್ ಅಥವಾ ಟೂ ಯಾವುದಿದೆ ಅದು ಹಾಕಿ. I M E I number, device brand, device model, upload invoice, lost information, ಯಾವ ಪ್ಲೇಸಲ್ಲಿ ಲಾಸ್ಟ್ ಆಗಿದೆ ಪ್ಲೇಸ್ ಅಂತ, lost date, select state, select district, select PoliceStation, police complaint number ಅಂತ ಹಾಕಬೇಕು, upload police complaint, mobile owner personal information ಹಾಕಬೇಕು, address, identity, upload identity, identity number, email I D, captcha, enter captcha, mobile number, get O T P ಬರ್ತದೆ, ಸಬ್ಮಿಟ್ ಅಂತ ಕೊಡಬೇಕು. ಮೊಬೈಲ್ ಸಿಕ್ಕಿದ ನಂತರ ಅನ್ಬ್ಲಾಕ್ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಅನ್ಬ್ಲಾಕ್ ಮಾಡಿಸ್ಬೇಕು. ಈ ರೀತಿ ಸ್ಕ್ರೀನ್ ಕಾಣಿಸ್ತದೆ. Request I D, mobile number, reason for unblocking ಅಂತ ಕಾಣಿಸ್ತಿದೆ, captcha, get O T P ಅಂತ ಕಾಣಿಸ್ತಿದೆ. ಮೊಬೈಲ್ ನಂಬರ್ ಹಾಕಿದರೆ ಒ ಟಿ ಪಿ ಬರ್ತದೆ. ಸಬ್ಮಿಟ್ ಅಂತ ಕೊಡಬೇಕು.